krishi samvahana YouTube ಚಾನೆಲ್ನ ವೀಕ್ಷಕ ಮಿತ್ರರಿಗೆಲ್ಲ ಸ್ವಾಗತ. ಮಿತ್ರರೇ, ಆಹಾರ ಪದಾರ್ಥಗಳಲ್ಲಿ ಬಳಸುವಂತಹ krutaka bannagalu ಆರೋಗ್ಯಕ್ಕೆ ಮಾರಕವೆಂದು ಕಂಡುಬಂದಿದ್ದು, ಇದಕ್ಕೆ ಪರಿಹಾರವಾಗಿ ನೈಸರ್ಗಿಕ ಬಣ್ಣಗಳ ಬಳಕೆಯನ್ನು ಉತ್ತೇಜಿಸುವುದು ಅತ್ಯವಶ್ಯಕವಾಗಿದೆ. ಆಹಾರದಲ್ಲಿ ಬಳಸುವ ಬಣ್ಣಗಳು ಪಿಗ್ಮೆಂಟ್ಗಳಾಗಿದ್ದು, ಇವುಗಳು ಸಸ್ಯ, ಪ್ರಾಣಿ, ಖನಿಜಾಂಶಗಳು ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ಸಂಸ್ಕರಿಸಿ ತಯಾರಿಸಿದ ಉತ್ಪನ್ನಗಳಾಗಿವೆ. ಕೃತಕ ಬಣ್ಣಗಳನ್ನು ರಾಸಾಯನಿಕ ವಿಧಾನಗಳಿಂದ ತಯಾರಿಸಲಾಗುತ್ತದೆ. ಈ ಬಣ್ಣಗಳಿಗೆ ಹೋಲಿಕೆ ಮಾಡಿದಲ್ಲಿ ಸ್ವಾಭಾವಿಕ ಬಣ್ಣಗಳು ಹೆಚ್ಚು ಸುರಕ್ಷಿತ, ಹೆಚ್ಚು ಬೆಂಬಲಿತವಾಗಿದ್ದು, ಕೆಲವೊಮ್ಮೆ ಶರೀರಕ್ಕೆ ಅತ್ಯವಶ್ಯಕವಾದ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ವಿಟಮಿನ್ಗಳನ್ನು ಸಹ ಒದಗಿಸುತ್ತವೆ. ಈ ಬಣ್ಣಗಳ ಸಾಮಾನ್ಯ ವಿಧಗಳೆಂದರೆ ಕರಟಿನಾಯ್ಡ್ಗಳು, ಆಂಥೋಸೈನಿನ್ನು, ವಿಟಮಿನ್ನು, ಪತ್ರಹರಿತು, ಕುರ್ಕುಮಿನ್, ಅನ್ನೆಟ್ಟೋ ಮತ್ತು ಕಾರ್ಮೈನ್ಗಳೆಂಬುದು. ಸಸ್ಯ ಮೂಲಗಳಿಂದ ತಯಾರಿಸಿ ಬಳಸುವ ನೈಸರ್ಗಿಕ ಬಣ್ಣಗಳೆಂದರೆ ಕರಟಿನಾಯ್ಡ್ಗಳು. ಇವು ಕಿತ್ತಳೆಯಂತಹ ಹಳದಿ ಬಣ್ಣದಿಂದ ಕೂಡಿದ್ದು, ಇವುಗಳು ಕ್ಯಾರೆಟು, ಸಿಹಿಗೆಣಸು, ಪಾಪ್ರಿಕಾ ಮತ್ತು ಶಿಲೀಂಧ್ರಗಳಿಂದ ತೆಗೆಯಲಾಗುತ್ತದೆ. ಈ ವಿಧದ ಅತ್ಯುತ್ತಮ ಉದಾಹರಣೆ ಎಂದರೆ ಬೀಟಾ ಕೆರಟಿನ್ನು. ಇನ್ನು ಆಂಥೋಸೈನಿನ್ಗಳು ನೀರಿನಲ್ಲಿ ಕರಗುವ ಕೆಂಪು, ನೇರಳೆ ಮತ್ತು ನೀಲಿ ಬಣ್ಣದವು. ಇವುಗಳನ್ನು ಹಣ್ಣುಗಳು, ಕೆಂಪು ಎಲೆಕೋಸು, ದ್ರಾಕ್ಷಿ, ನೇರಳೆ ಬಣ್ಣದ ಸಿಹಿ ಗೆಣಸಿನಿಂದ ಉತ್ಪಾದಿಸಲಾಗುತ್ತದೆ. ಬಿಟಾನಿನ್ ಬೀಟ್ರೂಟ್ ರಸದಿಂದ ತೆಗೆಯಲಾಗುವುದು, ಕೆಂಪು ಮಿಶ್ರಿತ ನೇರಳೆ ಬಣ್ಣದ್ದು. ಪತ್ರ ಹರಿತ್ತು ಹಸಿರು ಬಣ್ಣದ್ದಾಗಿದ್ದು ಸ್ಪೈನಾಚು, ವೀಟ್ ಗ್ರಾಮ್, ಸ್ಪಿರುಲಿನಾಗಳಿಂದ ಸಂಸ್ಕರಣೆ ಮಾಡಿ ತೆಗೆಯಲಾಗುತ್ತದೆ. ಕುರ್ಕುಮಿನ್ ಅರಿಶಿನದ ಬೇರುಗಳಿಂದ ಸಂಸ್ಕರಿಸಿದ ಹೊಳಪುಯುಕ್ತ ಹಳದಿ ಬಣ್ಣ. ಅನ್ನಾಟೋ ಹೊಳಪಿನಿಂದ ಕೂಡಿದ ಕಿತ್ತಳೆ ಬಣ್ಣವಾಗಿದ್ದು, ಇದನ್ನು ಅಚಿಯೋಟೆ ಮರದ ಬೀಜಗಳಿಂದ ತಯಾರಿಸುತ್ತಾರೆ. ಇದನ್ನು ವ್ಯಾಪಕವಾಗಿ ಡೈರಿ ಉತ್ಪನ್ನಗಳಲ್ಲಿ, ಬೆಣ್ಣೆ ಮತ್ತು ಗಿಣ್ಣುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ನೈಸರ್ಗಿಕ ಉತ್ಪನ್ನಗಳಿಂದ ಈ ಬಣ್ಣ ತೆಗೆಯುವ ವಿಧಾನವೆಂದರೆ ಈ ಸಾಂಪ್ರದಾಯಿಕ ಮತ್ತು ಆಧುನಿಕ ವಿಧಾನಗಳನ್ನು ಅಳವಡಿಸಿಕೊಂಡು ಸಹ ಸಂಸ್ಕರಿಸಲಾಗುತ್ತದೆ. ಉತ್ಪನ್ನಗಳನ್ನ ಸಣ್ಣ ಸಣ್ಣ ಚೂರುಗಳಾಗಿ ಕತ್ತರಿಸಿ, ಹದವಾಗಿ ಬೇಯಿಸಿ, ರುಬ್ಬಿ ಸೋಸುವುದು. ಉದಾಹರಣೆಗೆ ಬೀಟ್ರೂಟು, ಬೆರ್ರಿ ಹಣ್ಣಿನ ರಸ ತಯಾರಿಕೆ ಇತ್ಯಾದಿಗಳು. ಸ್ವಾದಯುಕ್ತ ಬಣ್ಣಗಳಲ್ಲಿ ಅಸಿಟೋನು, ಹೆಕ್ಸೇನು, ಎಥನಾಲ್ಗಳನ್ನು ಬಳಸಿ ಬೇರ್ಪಡಿಸುವ ಮೂಲಕ ಕೂಡ ತಯಾರಿಸಬಹುದಾಗಿದೆ. ಇನ್ನು ಸುಧಾರಿತ ವಿಧಾನವೆಂದರೆ ಅಲ್ಟ್ರಾಸೌಂಡ್ ಸಹಾಯದಿಂದ ಸಾರ ತೆಗೆಯುವುದು. ಇದರ ಶುದ್ಧತೆಯ ಮತ್ತು ಬಣ್ಣದ ಸಾಂದ್ರತೆ ಮತ್ತು ಇಳುವರಿ ಪ್ರಮಾಣ ಹೆಚ್ಚಿದ್ದು ಬಣ್ಣ ಬೇಗನೆ ಕಳೆಗುಂದುವುದಿಲ್ಲ. ಜೈವಿಕವಾಗಿ ಉಳಿ ಬರಿಸುವ ಮೂಲಕ ಶಿಲೀಂಧ್ರಗಳಲ್ಲಿನ ಬಣ್ಣ ಅಂದರೆ ಮೊನೆಸ್ಕಸ್ ಎಂಬ ಕೆಂಪು ಅಥವಾ ಪಾಚಿ, ಉದಾಹರಣೆ ಸ್ಪಿರುಲಿನಾದಲ್ಲಿ ಇವುಗಳನ್ನು ನಿಯಂತ್ರಿಸುವ ಸನ್ನಿವೇಶದಲ್ಲಿ ಉತ್ಪಾದನೆ ಮಾಡಲಾಗುತ್ತದೆ. ಬೇರ್ಪಡಿಸಿದ ಬಣ್ಣಗಳನ್ನು ಪ್ರಮಾಣಬದ್ಧಗೊಳಿಸಿ ಅವುಗಳನ್ನು ವಿಶ್ಲೇಷಿಸಲಾಗುತ್ತದೆ. ಸ್ವಾಭಾವಿಕ ಬಣ್ಣಗಳನ್ನು ಉತ್ಪಾದಿಸುವ ದೇಶಗಳನ್ನು ನೋಡುವುದಾದರೆ ಬಹಳಷ್ಟು ರಾಷ್ಟ್ರಗಳು ಸ್ವಾಭಾವಿಕ ಬಣ್ಣಗಳ ಮೂಲಗಳಿಂದ ಸಸ್ಯ ಮತ್ತು ಜೀವಿಗಳನ್ನು ಕೃಷಿ ಮಾಡುತ್ತಾ ಬಂದಿವೆ. ಭಾರತದಲ್ಲಿ ಅರಿಶಿಣ ಸ್ವಾಭಾವಿಕ ಬಣ್ಣವನ್ನು ಉತ್ಪಾದಿಸುವ ಪ್ರಮುಖ ದೇಶ. ಅನ್ನೆಟೋ, ಬೀಟ್, ಇತರೆ ಹಣ್ಣುಗಳು ಸ್ವಾಭಾವಿಕ ಬಣ್ಣಗಳಿಗೆ ನೀಡುವ I N S ಸಂಖ್ಯೆಯನ್ನು ಒಳಗೊಂಡು ನಿಯಂತ್ರಿಸಲ್ಪಡುತ್ತದೆ. ಪೆರು ಮತ್ತು ಲ್ಯಾಟಿನ್ ಅಮೆರಿಕಗಳಲ್ಲಿ ಕೋಚಿಯಾನಿಯಲ್ ಕೀಟದಿಂದ ಕಾರ್ಮೈನ್ ಬಣ್ಣ ಉತ್ಪಾದನೆ ಮಾಡುತ್ತಾರೆ. ಪಾಪ್ರಿಕಾ ಮತ್ತು ಬೀಟ್ಗಳಿಂದಲೂ ಕೂಡ ಬಣ್ಣ ಉತ್ಪಾದನೆಯಾಗುತ್ತದೆ. European Union, U S A ಮತ್ತು ಏಷ್ಯಾದ ರಾಷ್ಟ್ರಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಕ್ಯಾರೆಟು, ಕೆಂಪು ಕ್ಯಾರೆಟ್, ಸ್ಪಿರುಲಿನ ಶಿಲೀಂಧ್ರಗಳಿಂದ ಬಣ್ಣಗಳನ್ನು ಸಂಸ್ಕರಣೆ ಮಾಡಿ ತಯಾರು ಮಾಡುತ್ತಾರೆ. ಇನ್ನು ಆಹಾರ ಪದಾರ್ಥಗಳಲ್ಲಿ ನೈಸರ್ಗಿಕ ಬಣ್ಣಗಳ ವ್ಯಾಪ್ತಿಯನ್ನು ನೋಡುವುದಾದರೆ ಸಿಹಿ ಗೆಣಸು ಮತ್ತು ಡೆಸರ್ಟ್ಗಳಲ್ಲಿ ಆಂಥೋಸೈನಿನ್ನು, ಬೀಟು, ಕಾರ್ಮೈನು, ಕರ್ಕ್ಯುಮಿನ್, ಅನ್ನೆಟೋ ಬಣ್ಣಗಳನ್ನು ಬಳಸಿ ಕ್ಯಾಂಡಿಗಳನ್ನು ಮತ್ತು ಐಸ್ ಕ್ರೀಮ್ಗಳನ್ನು ತಯಾರಿಸುತ್ತಾರೆ. ಇನ್ನು ಬೇಕರಿ ಉತ್ಪನ್ನಗಳಲ್ಲಿ ಹಳದಿ ಬಣ್ಣವಾಗಿ ಅರಿಶಿಣ, ಕೆಂಪು ಅಥವಾ ಗುಲಾಬಿ ಬಣ್ಣಕ್ಕೆ ಬೀಟ್ರೂಟು, ಅನ್ನೆಟೋ ಅಥವಾ ಬೀಟಾ ಕೆರಟಿನ್ ಅನ್ನು ಬೇಕರಿ ಉತ್ಪನ್ನಗಳಲ್ಲಿ ಬಳಕೆ ಮಾಡುತ್ತಾರೆ. ಇನ್ನು ಪಾನೀಯಗಳಲ್ಲಿ ಹಣ್ಣಿನ ರಸ, ಕ್ರೀಡಾ ಪಾನೀಯ, ಕಾರ್ಬೊನೇಟ್ ಪಾನೀಯಗಳು ನೀರಿನಲ್ಲಿ ಕರಗಬಹುದಾದಂಥ ಆಂಥೋಸೈನಿನ್ನು ಬೀಟ್ಗಳ ಬಣ್ಣ ಬಳಕೆ ಮಾಡಿ ತಯಾರಿಸುತ್ತಾರೆ. ಡೈರಿ ಉತ್ಪನ್ನಗಳಾದ ಬೆಣ್ಣೆ, ಗಿಣ್ಣು, ಯೋಗರ್ಟ್ಗಳಲ್ಲಿ ಅನೆಟೋ ಮತ್ತು ಹಳದಿಯಾಗಿ ಬೀಟಾ ಕೆರಟಿನ್ನು ಮತ್ತು ಹಸಿರು ಬಣ್ಣಗಳಿಗೆ ಪತ್ರ ಹರಿತ್ತಿನ ಸಂಸ್ಕರಿತ ಬಣ್ಣವನ್ನು ಬಳಸುತ್ತಾರೆ. ಇನ್ನು ಮಾಂಸದ ಉತ್ಪನ್ನಗಳಲ್ಲಿ ಸಂಸ್ಕರಿಸಿದ ಮಾಂಸ, ಸಾಸುಗಳಲ್ಲಿ ಬೀಟ್ನಿಂದ ತೆಗೆದ ಬಣ್ಣವನ್ನು ಬಳಸುತ್ತಾರೆ. ಬಹಳಷ್ಟು ಆಹಾರ ಉತ್ಪಾದನಾ ಕಂಪನಿಗಳು ತಮ್ಮ ಉತ್ಪನ್ನಗಳಲ್ಲಿ ತಾವು ಬಳಸುತ್ತಿದ್ದ ಕೃತಕ ಬಣ್ಣಗಳಿಗೆ ಬದಲಾಗಿ ಅತ್ಯವಶ್ಯಕವಾದ ಸ್ವಾಭಾವಿಕ ಬಣ್ಣಗಳಾದ ಅನ್ನಟೋ, ಅರಿಶಿಣ, ಜಪಾಪ್ರಿಕ್ ಬಣ್ಣಗಳನ್ನು ಬಳಸುತ್ತಿದ್ದಾರೆ. ಈ ಆರೋಗ್ಯದ ಮೇಲೆ ಸ್ವಾಭಾವಿಕ ಬಣ್ಣಗಳು ಬೀರುವ ಪರಿಣಾಮವನ್ನು ನೋಡುವುದಾದರೆ ಈ ಸ್ವಾಭಾವಿಕ ಬಣ್ಣಗಳು ಅಲ್ಪ ಪ್ರಮಾಣದ ಪೋಷಕಾಂಶಗಳನ್ನು ಒದಗಿಸುವುದರೊಂದಿಗೆ ಕೆಲವು ಕಾರ್ಯನಿರ್ವಹಣೆಗಳನ್ನು ಅಂಗಾಂಶಗಳಲ್ಲಿ ಉತ್ತಮ ಪ್ರಯೋಜನವನ್ನು ಹೊಂದಿವೆ. ಆಂಟಿ ಆಕ್ಸಿಡೆಂಟು ಮತ್ತು ಆಂಟಿ ಇನ್ಫ್ಲಮೇಷನ್ ಕ್ರಿಯೆ ಅಂದರೆ ಆಂಥೋಸೈನಿನ್ ಮತ್ತು ಕರ್ಟಿನಾಯ್ಡ್ಗಳು ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿರುತ್ತವೆ, ಶರೀರಕ್ಕೆ ಅತ್ಯವಶ್ಯಕವಾಗಿರುತ್ತವೆ. ಅರಿಶಿಣದಲ್ಲಿರುವ ಕರ್ಕುಮಿನ್ ಅಂಶವು ಆಂಟಿ ಇನ್ಫ್ಲಮೇಟಿವ್ ಗುಣವನ್ನ ಹೊಂದಿದೆ. ಅಂದರೆ ಊತ, ಬಾವು ಮುಂತಾದವುಗಳಲ್ಲಿ ವಾಸಿ ಮಾಡತಕ್ಕಂತಹ ಅಂಶಗಳನ್ನ ಹೊಂದಿರುತ್ತದೆ. ಕೆಲವು ಸ್ವಾಭಾವಿಕ ಬಣ್ಣಗಳಾದ ಆಂಟಿ ಮೈಕ್ರೋಬಿಯಲ್ ಮತ್ತು ಬಯೋ ಪ್ರಿಸರ್ವೇಟಿವ್ ಗುಣ ಹೊಂದಿರುತ್ತವೆ. ಇದು ಯೋಗರ್ಟ್ ಅಥವಾ ಚೀಸ್ ತಯಾರಿಕೆಯಲ್ಲಿ ಉಪಯುಕ್ತ. ಇನ್ನು ಅಲರ್ಜಿ ಪ್ರಮಾಣ ಕಡಿಮೆ ಮಾಡುವ ಕೆಲವೊಂದು ವ್ಯಕ್ತಿಗಳಲ್ಲಿ ನೈಸರ್ಗಿಕ ಬಣ್ಣಗಳು ಸಾಮಾನ್ಯವಾಗಿ ಸಸ್ಯ ಮೂಲಗಳಾಗಿದ್ದು ಅವು ನೇರವಾಗಿ ವಿಷಕಾರಿ ಅಂಶ ಹೊಂದಿರುವುದಿಲ್ಲ. ಕೃತಕವಾಗಿ ತಯಾರಿಸಿದ ಬಣ್ಣಗಳಿಂದಾಗುವ ವ್ಯತಿರಿಕ್ತ ಪರಿಣಾಮಗಳನ್ನು ನೋಡುವುದಾದರೆ ರೆಡ್ ನಲವತ್ತು, yellow five, tartrazine blue one, allure red, quinoline, sunset yellow, red three ಈ ಅಂಶಗಳು ರಾಸಾಯನಿಕ ವಿಧಾನಗಳಿಂದ ತಯಾರಿಸಲ್ಪಟ್ಟಂತವುಗಳಾಗಿವೆ. ಇವುಗಳ ಬೆಲೆ ಕಡಿಮೆ, ಹೆಚ್ಚು ಕಾಲ ಸ್ಥಿರವಾಗಿರುತ್ತವೆ ಮತ್ತು ವ್ಯಾಪಕವಾಗಿ ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತಿದೆ. ಆದರೆ ಇವು ಆರೋಗ್ಯಕ್ಕೆ ಮಾರಕ.
ಕೆಲವೊಂದು ಅಧ್ಯಯನಗಳಿಂದ ಟಾಟಸೈನು, ಕ್ವಿನೊಲೈನು, ಯೆಲ್ಲೋ, ಸನ್ಸೆಟ್ಟು ಮತ್ತು ಈ ಕೃತಕ ಬಣ್ಣಗಳ ಬಳಕೆಯಿಂದ ಅಧಿಕ ರಕ್ತದೊತ್ತಡ, ಮಕ್ಕಳಲ್ಲಿ ಸ್ವಾಭಾವಿಕ ಬದಲಾವಣೆ ಕಂಡಿರುವುದು ಗಮನಕ್ಕೆ ಬಂದಿದೆ. ಅಷ್ಟೇ ಅಲ್ಲದೆ ಅಲರ್ಜಿ, ಅಸ್ತಮಾ, ಇಂಟಾಲರೆನ್ಸ್, ಮ್ಯೂಟೇಷನ್ ಮುಂತಾದ ಪರಿಣಾಮಗಳು ಕೂಡ ಇವು ಬೀರುತ್ತವೆ. ಕೃತಕ ಬಣ್ಣಗಳು ಕ್ಯಾನ್ಸರ್ ಕಾರಕ ಮತ್ತು ಜೀವಕೋಶ ಬದಲಾವಣೆ. ರೆಡ್ ತ್ರೀ ಮತ್ತು ಬ್ಲೂ ಎರಡುನಂತಹ ಕೃತಕ ಬಣ್ಣಗಳು ಅಧಿಕವಾಗಿ ಬಳಸುವುದರಿಂದ ಶರೀರದಲ್ಲಿ ಗಡ್ಡೆಗಳಾಗುವ ಸಂಭವ ಹೆಚ್ಚು ಇರುತ್ತದೆ. ಇತರ ಪರಿಣಾಮಗಳೆಂದರೆ ಅಸ್ತಮಾ ಉಲ್ಬಣಿಸುವಿಕೆ, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಅಪ್ಸೆಟ್ ಮುಂತಾದವು. ಕಾನೂನಾತ್ಮಕ ಕ್ರಿಯೆಗಳ ಬಗ್ಗೆ ಗಮನಹರಿಸುವುದಾದರೆ, ಯುರೋಪ್ ಒಕ್ಕೂಟವು ರಾಸಾಯನಿಕ ಬಣ್ಣಗಳನ್ನು ಉಪಯೋಗಿಸಿ ತಯಾರಿಸಿದ ಉತ್ಪನ್ನಗಳ ಹೊದಿಕೆಯ ಮೇಲೆ ಮಕ್ಕಳ ಚಟುವಟಿಕೆ ಮತ್ತು ಗಮನದ ಮೇಲೆ ದುಷ್ಪರಿಣಾಮ ಬೀರಬಹುದು ಎಂಬ ಎಚ್ಚರಿಕೆಯ ಮಾಹಿತಿಯ ಚೀಟಿಯನ್ನು ಅವಶ್ಯಕವಾಗಿ ಹೊಂದಿರಬೇಕೆಂದು ಸೂಚಿಸಿದೆ. ಅಮೆರಿಕ ಕ್ಯಾನ್ಸರ್ ಕಾರಕ ರೆಡ್ ತ್ರೀ ಕೃತಕ ಬಣ್ಣವನ್ನು ನಿರ್ಬಂಧ ಮಾಡಿದೆ. ಕೃತಕ ಬಣ್ಣಗಳು ಕಡಿಮೆ ಬೆಲೆಯಲ್ಲಿ ಹೊಳಪು, ಹೆಚ್ಚು ಕಾಲ ಬಳಸಲು ಉಳಿಯುವಂತಹವುಗಳು. ಹಾಗಾಗಿ ಕಾನೂನಾತ್ಮಕವಾಗಿ ಸ್ವಾಭಾವಿಕವಾಗಿ ಬಳಸುವುದು ಗ್ರಾಹಕರ ಮತ್ತು ಕಾನೂನಿನ ಅಂಶ. ಆಹಾರ ಉತ್ಪನ್ನಗಳಲ್ಲಿ ಈ ಬಣ್ಣಗಳು ಎಲ್ಲೆಲ್ಲಿ ಕಂಡುಬರುತ್ತವೆಂದರೆ ಚೀಸ್, ಬೆಣ್ಣೆ, ಸಾಸು, ಬೇಕರಿ ಮುಂತಾದ ತಿನಿಸುಗಳು, ಕರೋಟಿನ್ ಮತ್ತು ಕರ್ಕುಮಿನ್ಗಳ ಬಣ್ಣದ ಬಳಕೆ ಕಂಡುಬರುತ್ತದೆ. ಐಸ್ ಕ್ರೀಮ್, ಹಣ್ಣಿನ ರಸ, ಕೆಂಪು ಬಣ್ಣದ ಪಾನೀಯಗಳು, ಸಿಹಿ ತಿನಿಸುಗಳು, ಸೌಂದರ್ಯವರ್ಧಕಗಳಲ್ಲಿ ಕಾರ್ಮನ್ ಬಳಸುವುದು. ಸಾಂಬಾರ ಪದಾರ್ಥಗಳ ಪುಡಿಯಲ್ಲಿ ಅರಿಶಿಣ, ಹಳದಿ ಬಣ್ಣ ಬಳಸುತ್ತಾರೆ. ಕೃತಕ ಬಣ್ಣಗಳು ಸಂಸ್ಕರಿಸಿದ ಆಹಾರ ಧಾನ್ಯಗಳಲ್ಲಿ ಅಂದರೆ ಫ್ರೂಟ್ಸು, ಲೂಪ್ಸು, ಕ್ಯಾಂಡಿ, ಸೋಡಾ, ತಿಂಡಿ ತಿನಿಸುಗಳು, ಫ್ಲೇವನಾಯ್ಡು ತಿಂಡಿ ತಿನಿಸುಗಳು, ಸಾಸುಗಳಲ್ಲಿ ಬಳಕೆ ಮಾಡುತ್ತಾರೆ. ಇತ್ತೀಚೆಗೆ ನೈಸರ್ಗಿಕ ಬಣ್ಣಗಳ ಬಳಕೆಯತ್ತ ಜಾಗತಿಕ ಒಲವು ಕಂಡುಬರುತ್ತಿದೆ. ಕಾನೂನಾತ್ಮಕ ಅಂಶಗಳು ಈ ಕೃತಕ ಬಣ್ಣಗಳ ಬಳಕೆಯನ್ನು, ಅದರಲ್ಲಿಯೂ ವಿಶೇಷ ಪೆಟ್ರೋಲಿಯಂ ಮೂಲದಿಂದ ತಯಾರಿಸಿದ ಬಣ್ಣಗಳು ಸಂಪೂರ್ಣವಾಗಿ ನಿರ್ಬಂಧಿಸುವತ್ತ ಅಮೆರಿಕ ಎಫ್ ಡಿ ಎ ಜಾರಿಗೆ ತಂದಿದೆ. ನಿರ್ದಿಷ್ಟವಾಗಿ ಶಾಲಾ ಮಕ್ಕಳು ಸೇವಿಸುವ ತಿಂಡಿಗಳಲ್ಲಿ ಗಮನಹರಿಸುವುದು ಪ್ರಮುಖವಾಗಿದೆ. ಗ್ರಾಹಕನ ಒಲವು ಆರೋಗ್ಯದ ಕಡೆಗೆ ಇರುವುದರಿಂದ ಗ್ರಾಹಕರು ಸ್ವಾಭಾವಿಕ ಮೂಲಗಳಿಂದ ತಯಾರಿಸಿದ ಉತ್ಪನ್ನಗಳ ತಯಾರಿಕೆಗೆ ಬೇಡಿಕೆ ಇಡುತ್ತಿದ್ದಾರೆ. ಇನ್ನು ಇವುಗಳ ಬಳಕೆಯಿಂದ ಆಗುವ ಸವಾಲುಗಳನ್ನು ಎದುರಿಸುವುದು ಅಥವಾ ಸರಿತೂಗಿಸುವ ಬಗ್ಗೆ ನೋಡುವುದಾದರೆ, ಕಾರ್ಖಾನೆ ಯಂತ್ರಗಳಿಂದ ಸಂಸ್ಕರಿಸಿ ಸ್ವಾಭಾವಿಕ ಉತ್ಪನ್ನಗಳಿಂದ ಬಣ್ಣ ತಯಾರಿಸುವ ಪ್ರಮಾಣದಲ್ಲಿ ಉತ್ಪನ್ನಗಳು ಲಭ್ಯವಿಲ್ಲದೆ ಇರುವುದರಿಂದಲೂ ಸಂಪೂರ್ಣವಾಗಿ ಸ್ವಾಭಾವಿಕ ಬಣ್ಣಗಳ ಲಭ್ಯತೆ ಇಲ್ಲದೆ ಮಾರುಕಟ್ಟೆ ಚಿತ್ರಣವನ್ನು ಬದಲಿಸಲು ಇನ್ನೂ ಸಾಕಷ್ಟು ಸಮಯದ ಅಗತ್ಯವಿದೆ. ಈ ಆಹಾರ ಪದಾರ್ಥಗಳಿಗೆ ಬಳಕೆ ಮಾಡುವ ಸ್ವಾಭಾವಿಕ ಬಣ್ಣಗಳಾದ ಬೀಟ್ರೂಟು, ಬೆರ್ರಿ, ಪತ್ರಹರಿತು ಮುಂತಾದ ತರಕಾರಿಗಳು, ಶಿಲೀಂಧ್ರ ಮತ್ತು ಕೀಟಗಳಿಂದಲೂ ಸಹ ಉತ್ಪನ್ನಗಳ ಮೂಲವಾಗಿವೆ. ಇವು ಕೃತಕ ಬಣ್ಣಗಳಿಗೆ ಪರ್ಯಾಯವಾಗಿದ್ದು ಮನುಷ್ಯನ ಆರೋಗ್ಯ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಹಕಾರಿಯಾಗಿವೆ. ಆರೋಗ್ಯದ ದೃಷ್ಟಿಯಿಂದ ಕೃತಕ ಬಣ್ಣಗಳ ಬಳಕೆಯನ್ನು ನಿರ್ಬಂಧಿಸುವ ಕಾನೂನುಗಳನ್ನು ಜಾರಿಗೊಳಿಸಿ ಅವುಗಳ ಬದಲಿಗೆ ನೈಸರ್ಗಿಕ ಬಣ್ಣಗಳನ್ನು ಬಳಸುವುದು ಯುಕ್ತ.